ಅದು ದೂರದ ಸಂಬಂಧಿಗಳಾದ್ರೆ ಈ ಕಡತ ನಮ್ಮ ಮುಂದೆ ಬರಬಾರದು ಅಂತ ಹೇಳ್ತಾರೆ ಈ ಜಿಲ್ಲಾಧಿಕಾರಿಗಳು ಮಾನ ಮರ್ಯಾದೆ ಇಲ್ವಾ ನಾಲ್ಕು ಜಿಲ್ಲಾಧಿಕಾರಿಗಳು ಮಾನ ಮರ್ಯಾದೆ ಇದ್ದಿದ್ರೆ ಬರೋದಿಲ್ಲ ಅಂತ ಹೇಳ್ಬೇಕಾಗಿತ್ತು ಯಾವ ಕಡತ ನಿಮ್ಮ ಮುಂದೆ ಇದೆ ಅದೇ ಜಮೀನಲ್ಲಿ ಕುಂಕುಕೊಂಡು ಶಾಲೆ ಭಾಗಿದ್ದಾರೆ ಈ ಜಿಲ್ಲಾಧಿಕಾರಿಗಳು ಕೇಳಿದ್ರು ಎಷ್ಟು ವರ್ಷ ಅನುಭವ ಇದೆಯಲ್ಲ ಅದು ಗೊತ್ತಿಲ್ಲ ಕನಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಜಾಗ ಆ ಜಾಗದಲ್ಲಿ ಶಾಲಾ ಕಾಲೇಜು ನಡೆಸ್ಬೋದಾ ಜಿಲ್ಲಾಧಿಕಾರಿಗಳು ಹೇಳಿ ನೀವು ಕೇಳಬೇಕು ಮುಖ್ಯಮಂತ್ರಿಗಳು ತಿಳಿಸ್ಬೇಕು ನೀವು ಉಪಮುಖ್ಯಮಂತ್ರಿಗಳು ತಿಳಿಸ್ಬೇಕು ನೀವು ಯಾವ ಚಾನಲ್ ಬಂದ್ರೆ ಕೂಡನು ಬರ್ತೀನಿ ದಾಖಲೆಗಳ ಸಮೇತ ಬರ್ತೀನಿ ಅದು ಯಾವ ವಾನಿಗೆಟ್ ಮುಖ್ಯಮಂತ್ರಿ ಇಂತಹ ಸರ್ಕಾರಿ ಜಾಗಗಳನ್ನು ಮಾರಾಟ ಮಾಡಿರ್ತಕ್ಕಂಥವ್ರಿಗೆ ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ದುಡ್ಡು ತಕೊಂಡ್ ಕೊಡ್ತಾರೆ ಇನ್ನೂ ಅನೇಕ ವಿಚಾರಗಳಿದೆ ಮಾತಾಡೋದು ಮಾತಾಡ್ತೀವಿ ಅದನ್ನ ರದ್ದು ಮಾಡಿ ಎಂಥ ಒಂದಾಗಿ ಮತ್ತೆ ಹೊಲವಾರಿಗೆ ಸೇರಿಸಿದ್ದಾರೆ ಇದು ಮೊದಲನೇ ಆಕೊಳ್ಳೋ ಜಾಸ್ತಿ ಎರಡನೇದು ಏಳುನೂರರಿಂದ ಎಂಟುರು ಕೋಟಿ ರೂಪಾಯಿಗಳು ಹೈನುಗಾರಿಕೆಯಲ್ಲಿ ದುಡ್ಸ್ಕೊಂಡಿರ್ತಕ್ಕಂಥ ಹಾಲು ಉತ್ಪಾದಕರಿಗೆ ಕೊಡುವಂತ ಪ್ರೋತ್ಸಾಹಧನ ನಿಲ್ಸಿದ್ದಾರೆ ವಿಧಾನ ಮಾಡಿದ್ದಾರೆ ಅದಕ್ಕೆ ನಮ್ಮ ಹೋರಾಟ ಇದೆ ಮೂರನೇದು ಐದು ರೂಪಾಯಿ ಕಳೆದ ಹತ್ತು ತಿಂಗಳಲ್ಲಿ ಆಗಸ್ಟಲ್ಲಿ ಒಂದ್ಸಲಿ ಮೂರು ರೂಪಾಯಿ ಗ್ರಾಹಕರಿಗೆ ಹಾಲಿನ ದರ ಒಂದು ಲೀಟರ್ ಹೆಚ್ಚು ಮಾಡಿದ್ದಾರೆ ಈಗ ಮೊನ್ನೆ ಹತ್ತು ದಿವಸದ ಹಿಂದೆ ಮತ್ತೆ ಎರಡು ರೂಪಾಯಿ ಗ್ರಾಹಕರಿಗೆ ಒಂದು ಲೀಟರ್ ಮೇಲೆ ಹೆಚ್ಚು ಮಾಡಿದ್ದಾರೆ ಐದು ರೂಪಾಯಿ ಒಂದು ಲೀಟರ್ ಹಾಲಿನ ಬೆಲೆಗೆ ಹೆಚ್ಚು ಮಾಡಿದ್ದಾರೆ ಗ್ರಾಹಕರಿಗೆ ರೈತರಿಗೆ ಅದರಲ್ಲಿ ಏನಾದರೂ ಕೊಟ್ಟಿದ್ದಾರೆ ಅಂದರೆ ಒಂದು ರೂಪಾಯಿ ಕೊಡಲಿಲ್ಲ ಒಂದು ನಯ ಪೈಸೆ ಅವರಿಗೆ ಅದರಿಂದ ಕೊಡುಗೆ ಕೊಡಲಿಲ್ಲ ಅದರ ಹೊರತಾಗಿ ರೈತರಿಗೆ ನೀಡ್ತಾ ಇದ್ದಂಥ ಮೂವತ್ತ್ಮೂರು ರೂಪಾಯಿ ನಲವತ್ತು ಪೈಸೆ ಒಂದು ಲೀಟ್ರಿಗೆ ಹಾಲಿಗೆ ಎರಡು ರೂಪಾಯಿ ಅದರಲ್ಲಿ ಕೂಡ ಖೋತ ಮಾಡಿದ್ದಾರೆ ಕೋಲಾರ ಹಾಲು ಉತ್ಪಾದಕರ ಒಕ್ಕೂಟ ಏನಿದೆ ಇವತ್ತು ಈ ರೀತಿಯ ಒಂದು ಅನ್ಯಾಯ ಮಾಡಿದ್ದಾರೆ ಇದರ ವಿರುದ್ಧವಾಗಿ ನಾವು ಇವತ್ತು ಪ್ರತಿಭಟನೆಯನ್ನು ಇವತ್ತು ಉಪವಾಸ ಸತ್ಯಾಗ್ರಹವನ್ನು ನಮ್ಮ ಜಿಲ್ಲೆಯ ಸಮಸ್ತ ಚುನಾಯಿತ ಪ್ರತಿನಿಧಿಗಳು ಮಾಜಿ ಶಾಸಕರು ಜೆ ಕೆ ರೆಡ್ಡಿಯವರು ಅದೇ ರೀತಿ ನರಸಿಂಹಮೂರ್ತಿಯವರು ನಮ್ಮ ನಮ್ಮ ಪಕ್ಷದ ಅಧ್ಯಕ್ಷರುಗಳು ಮಾನ್ಯ ರಾಮಲಿಂಗಪ್ಪನವರು ಅದೇ ರೀತಿ ನಮ್ಮ ರಾಮ್ ರಾಮಚಂದ್ರೇಗೌಡರು ಮೇಲೂ ಕಿವಿಯವರು ಮುನಿಯಪ್ಪನವರು ನಮ್ಮ ಅಧ್ಯಕ್ಷರು ಹೀಗೆ ಕೆ ವಿ ನಾಗರಾಜರವರು ಕೃಷ್ಣಮೂರ್ತಿಯವರು ಅವರು ಎಲ್ಲ ನಮ್ಮ ಎರಡೂ ಪಕ್ಷಗಳ ಮುಖಂಡರುಗಳು ಕಾರ್ಯಕರ್ತರು ಹೆಚ್ಚಾಗಿ ಯಾರು ಹೈನುಗಾರಿಕೆಯಲ್ಲಿ ತೊಡಸ್ಕೊಂಡಿರ್ತಕ್ಕಂಥ ರೈತ ಬಂಧುಗಳು ಇವತ್ತು ಸೇರಿದ್ದಾರೆ ರೈತರಿಗೆ ಏನು ಅನ್ಯಾಯ ಆಗಿದೆ ರೈತರನ್ನ ಉದ್ಧಾರ ಮಾಡ್ತೀನಿ ಅಂತ ಸರ್ಕಾರ ತಂದಿರ್ತಕ್ಕಂಥ ಸಿದ್ದರಾಮಯ್ಯನ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಇವತ್ತೇನು ಎಲ್ಲ ತೀರ್ಮಾನ ಮಾಡಿ ಜೆ ಡಿ ಎಸ್ ಮತ್ತು ಬಿಜೆಪಿ ಎಲ್ಲಾ ನಾಯಕರು ಒಗ್ಗಟ್ಟಾಗಿ ಇವತ್ತೇನು ಈ ಹೋರಾಟ ಮಾಡ್ತಾ ಇದ್ದೀವಿ ತಾವೆಲ್ಲ ಯೋಚನೆ ಮಾಡಬೇಕು ಕಾಂಗ್ರೆಸ್ ಅಲ್ಲಿ ನೂರ ಮೂವತ್ತೈದು ನೂರ ಮೂವತ್ತಾರು ಸೀಟ್ ಬಂದಿರ್ತಕ್ಕಂಥದ್ದು ಕೇವಲ ಭರವಸೆಗಳ ಮೇಲೆ ಬಂದಿರ್ತಕ್ಕಂಥ ಸರ್ಕಾರ ನಮ್ಮ ರೈತರು ಎಲ್ಲರನ್ನು ಏನು ಡಿ ಕೆ ಶಿವಕುಮಾರ ಮತ್ತು ಮಾನ್ಯ ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟಿರ್ತಕ್ಕಂಥ ಭರವಸೆಗಳಿಗೆ ಎಲ್ಲಾ ಬೂತ್ ನೋಡಿದ್ರೆ ಕಾಂಗ್ರೆಸ್ ಮೆಜಾರಿಟಿ ಬಂತು ಈ ಸರಿ ಜನ ನಂಬ್ತಾರೆ ಏನನ್ನ ಹೇಳಿದ್ರೆ ನಮ್ಮ ಜನ ನಂಬಿಟ್ಟು ಇವತ್ತು ಯಾವ ಮಟ್ಟಕ್ಕೆ ಮೋಸ ಹೋಗಿದ್ದಿರ್ತಕ್ಕಂಥ ಉದಾಹರಣೆ ಇವತ್ತು ಕೇವಲ ಒಂದೇ ವರ್ಷದಲ್ಲೇ ನಾವು ನೋಡ್ತಾ ಇದ್ದೀವಿ ರೈತರಿಗಾಗಿ ಹೊಂದಿರ್ತಕ್ಕಂಥ ಸರ್ಕಾರ ಅಂತ ಹೇಳಿದ್ರೆ ಉದಾಹರಣೆ ನೋಡಿ ಯಾವ ಮಟ್ಟಕ್ಕೆ ಇವತ್ತು ಉದಾಹರಣೆ ಸಮೇತ ತೋರಿಸ್ತಾ ಇದ್ದಾರೆ ರೈತರು ಪ್ರತಿಯೊಂದು ಮನೆಯಲ್ಲಿ ಹಸು ಇಟ್ಕೊಂಡು ಜೀವನ ಮಾಡತಕ್ಕಂತ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಯಲ್ಲಿ ಅವಲಂಬಿತವಾಗಿರ್ತಕ್ಕಂತ ಎಲ್ಲ ರೈತರು ಎರಡ್ ಸಾವಿರ ರೂಪಾಯಿ ಕೊಡ್ತೀವಂತ ಮಹಿಳೆಯರಿಗೆ ಎಲ್ಲರಿಗೂ ಎರಡು ಸಾವಿರ ರೂಪಾಯಿ ಅಂತ ಭರವಸೆ ಕೊಟ್ಟಿರ್ತಕ್ಕಂತ ಒಂದು ಸರ್ಕಾರ ಇವತ್ತು ರೈತರಿಂದಲೇ ದೋಚಿರ್ತಕ್ಕಂಥ ಕೆಲಸ ಮಾಡಕ್ ಶುರು ಮಾಡಿದೆ ದಯಮಾಡಿ ಎಲ್ಲರೂ ಅರ್ಥ ಮಾಡ್ಕೋಬೇಕು ಇವತ್ತು ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಎಲ್ಲಾ ಪಂಚಾಯತ್ ಎಲ್ಲಾ ಮುಖಂಡರು ತಾವೆಲ್ಲ ಬಂದಿದ್ರ ಬಿಜೆಪಿ ಮತ್ತು ಜೆ ಡಿ ಎಸ್ ಇಂದ ನಮ್ಮ ರೈತರು ಎಲ್ಲರಿಗೂ ತಾವು ಇವತ್ತು ದಯವಿಟ್ಟು ಹೇಳಬೇಕಾಗುತ್ತೆ ಏನಾದರೂ ಇದೇ ಸರ್ಕಾರ ಮುಂದುವರೆದಿದೆ ಆದ್ರೆ ಕಳೆದ ನೆಕ್ಸ್ಟ್ ನಾಲ್ಕು ವರ್ಷ ಈ ಸರ್ಕಾರ ಮುಂದುವರಿಸಿದೆ ಆದ್ರೆ ತಾವೆಲ್ಲ ನೋಡ್ತಾ ಇದ್ರ ಯಾವ ಮಟ್ಟಕ್ಕೆ ಇವತ್ತು ಸರ್ಕಾರದಲ್ಲಿ ಸಿದ್ದರಾಮಯ್ಯ ಹೇಳ್ತಾ ಇದ್ರು ಯಾರಾದ್ರೂ ತುಂಬಾ ಜನ ಮಾತಾಡ್ತಾ ಇದ್ರು ಇರೋ ಸಿಎಂಗಳಲ್ಲಿ ಸಿದ್ದರಾಮಯ್ಯವರು ತುಂಬಾ ಒಳ್ಳೆಯವರಿದ್ದಾರೆ ಭ್ರಷ್ಟಾಚಾರ ಮಾಡಿಲ್ಲ ಅಂತ ಆದ್ರೆ ಇವತ್ತು ಕೇವಲ ಟಿವಿ ಹಾಕಿದ್ರೆ ಇವತ್ತು ಬರ್ತಾ ಇರತಕ್ಕಂಥದ್ದು ಸಿದ್ದರಾಮಯ್ಯ ಭ್ರಷ್ಟಾಚಾರ ಇವತ್ತು ಆಚೆ ಬರ್ತಾ ಇದೆ ಒಂದೊಂದೇ ಈ ಒಂದು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಏನು ನಮ್ಮ ಕೆ ಸಿ ವ್ಯಾಲಿ ಮತ್ತು ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಎಲ್ಲಾ ಕೆರೆ ನೀರು ತುಂಬಿಸತಕ್ಕಂತ ಒಂದು ಏನು ದೊಡ್ಡ ಮಟ್ಟಕ್ಕೆ ಈ ಪ್ರಾಜೆಕ್ಟ್ ಮಾಡಿದ ಒಂದು ಎಲ್ಲ ಕೆರೆ ತುಂಬಿದಾಗ ಸುಮಾರು ಇನ್ನೂರು ಅಡಿ ಮುನ್ನೂರ ಅಡಿಗೆ ನೀರು ಬಂದಾಯ್ತು ಆದ್ರೆ ಈಗಾಗಲೇ ಒಂದು ವರ್ಷ ಆಗಿದೆ ಮತ್ತೆ ನೀರು ಸ್ಟಾಪ್ ಮಾಡಿದ್ದಾರೆ ಎಲ್ಲಾ ಕೆರೆಗಳು ಬತ್ತಿ ಹೋಗಿದೆ ಮತ್ತೆ ವಾಪಸ್ಸು ರೈತರಿಗೆ ಬೋರಲ್ಲಿ ನೀರು ವಾಪಸ್ಸು ಸಾವಿರಡಿ ಸಾವಿರದ ಐನೂರು ಹೊರಗಡೆ ಹೋಗೋಕ್ಕೆ ಶುರುವಾಗಿದೆ ಇದಕ್ಕೆ ಹೋರಾಟ ಯಾವುದೇ ಕಾರಣಕ್ಕೆ ಯಾರೂ ಮಾಡಿರಲಿಲ್ಲ ಈಗ ಸತತವಾಗಿ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು ಮತ್ತೆ ನಾನು ಮತ್ತೆ ಮಾತಾಡ್ತಾ ಇದ್ದೆ ಅವ್ರ ಹತ್ರ ಮಾತಾಡಬೇಕಾದ್ರೆ ಹೇಳಿದೆ ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಜನರು ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ ಅವ್ರನ್ನೇನಾದ್ರೂ ಗೆಲ್ಸಿ ಎಲ್ ಎ ಮಾಡಿದ್ರೆ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಏನು ಕೆಲಸ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇರಲ್ಲ ಆದರೆ ಇವತ್ತು ಡೆಲ್ಲಿಗೆ ಹೋಗಿ ಡೆಲ್ಲಿಯಲ್ಲಿ ಇವತ್ತು ಶಾಶ್ವತ ನೀರಾವರಿ ಇರ್ಬೋದು ಇವತ್ತು ನಮ್ಮ ರೋಡ್ಗಳ ಅಭಿವೃದ್ಧಿ ಇರ್ಬೋದು ಸುಮಾರು ಕೆಲಸ ಮಾಡತಕ್ಕಂಥ ಕೆಲಸ ಒಂದು ಈ ಒಂದು ಅನುಕೂಲ ಆಗಿದೆ ಅವರಿಗೆ ದೂರಾಲೋಚನೆ ಇದೆ ದೊಡ್ಡ ಮಟ್ಟಕ್ಕೆ ಕೆಲಸ ಮಾಡ್ತಕ್ಕಂಥ ಆಸಕ್ತಿ ಇದೆ ವಯಸ್ಸು ಇದೆ ಮುಂದಿನ ದಿನಗಳಲ್ಲಿ ಅವರಿಗೆ ದೊಡ್ಡ ಶಕ್ತಿಯಾಗಿ ನಾವೆಲ್ಲ ನಿಂತು ಅವನು ದೊಡ್ಡ ಮಟ್ಟಕ್ಕೆ ಬೆಳೆಸಿ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಎರಡೂ ಜಿಲ್ಲೆಗಳಲ್ಲಿ ಎಲ್ಲ ದೊಡ್ಡ ಮಟ್ಟ ಕೆಲಸ ಮಾಡತಕ್ಕಂತ ಎಲ್ಲವನ್ನು ನಾವೆಲ್ಲರನ್ನು ಜೊತೆ ನಿಂತು ಅವರು ಬೆಂಬಲಿಸಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿ ಸರ್ಕಾರ ತೆಗೆದು ಮುಂದಿನ ದಿನಗಳಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಎರಡೂ ಇಬ್ಬರು ನಮ್ಮ ಈ ಎಲೆಕ್ಷನ್ ಹಿಂಗೆ ಮುಂದುವರಿಯುತ್ತೆ ಮುಂದಿನ ನನಗೆ ಗೊತ್ತಿದ್ದಂಗೆ ಮುಂದಿನ ಎಲೆಕ್ಷನ್ ನಲ್ಲಿ ಈಗಾಗಲೇ ನೋಡಿ ಈ ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿ ಸುಮಾರು ನೂರ ನಲವತ್ತು ನೂರ ಐವತ್ತು ಕ್ಷೇತ್ರಗಳಲ್ಲಿ ನಾವು ಅತಿ ಹೆಚ್ಚು ಮತಗಳಿಂದ ಮುಂಬಂದಿದ್ದೀವಿ ಇವತ್ತು ಎಲೆಕ್ಷನ್ ಮಾಡಿದ್ರೆ ಕೂಡ ಕಾಂಗ್ರೆಸ್ ಧೂಳಿಪಟ ಆಗುತ್ತೆ ಈಗ ದಯಮಾಡಿ ಈ ಒಂದು ಹೋರಾಟ ಶಾಶ್ವತವಾಗಿ ಈ ಒಂದು ರೈತರಿಗೆ ಅನುಕೂಲ ಮಾಡ್ತಕ್ಕಂಥ ಏನಾದರೂ ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ ಈ ಸರ್ಕಾರ ತೆಗೆಯುವವರೆಗೂ ನಾವೆಲ್ಲ ಹೋರಾಟ ಮಾಡಬೇಕು ಎಲ್ಲ ಜಿಲ್ಲೆಗಳ ಹೋರಾಟ ಹೇಳಿ ನಮ್ಗೆಲ್ಲ ನನಗೊಂದು ಎರಡು ಮತ್ತೆ ಆಳಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ ಧನ್ಯವಾದಗಳು